ನಗರಸಭೆ ಅಧ್ಯಕ್ಷ ಎಂ ಸಮೀವುಲ್ಲಾ ಹಾಗೂ ಇತರ ಸದಸ್ಯರ ವಿರುದ್ದ ಪಕ್ಷ ವಿರೋಧಿ ಚಟುವಟಿಕೆ ಬಗ್ಗೆ ದಾಖಲಿಸಿದ ದೂರು ಅರ್ಜಿ ವಜಾ ಅಭಿಮಾನಿಗಳಿಂದ ಸಂಭ್ರಮಾಚರಣೆ ಅರಸಿಕೆರೆ ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಚಿಹ್ನೆಯಿಂದ ಗೆದ್ದಂತಹ ಕೆಲವು ಸದಸ್ಯರುಗಳು ಪಕ್ಷದ ವಿರುದ್ದ ಮತ ಚಲಾವಣೆ ಮಾಡಿದ್ದಾರೆ ಎಂದು ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಲಿಂಗೇಶ್ ಹಾಗೂ ಅಧ್ಯಕ್ಷರ ಚುನಾವಣೆಯಲ್ಲಿ ಪರಾಜಿತಗೊಂಡ ಸುಜಾತಾ ರಮೇಶ್ ಅವರು ದೂರು ಸಲ್ಲಿಸಿದರು ಇಂದು ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಎಂ ಸಮೀವುಲ್ಲಾ ಹಾಗೂ ಇತರ ಸದಸ್ಯರ ವಿರುದ್ಧ ಹಾಕಿದ್ದ ಮುಖ್ಯ ಅರ್ಜಿಯನ್ನ ಜಿಲ್ಲಾಧಿಕಾರಿಗಳು ವಜಾ ಮಾಡಿದ ಕಾರಣ ನಗರಸಭೆ ಮುಂಭಾಗದಲ್ಲಿ ಅಭಿಮಾನಿಗಳಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚಿಕೆ ಮಾಡುವ ಮೂಲಕ ಸಂಭ್ರಮಾಚರಣೆ ಮಾಡಿದರು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಎಂ ಸಮೀವುಲ್ಲಾ ಮಾತನಾಡಿ ನಮ್ಮ ವಿರುದ್ಧ ವಿರೋಧಿಗಳು ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಸಲ್ಲಿಸಿದ ಅರ್ಜಿ ಇಂದು ವಜಾ ಆದ ಕಾರಣ ಸತ್ಯಕ್ಕೆ ಜಯವಾಗಿದೆ ಈ ಜಯ ನನಗೆ ಮುಂದಿನ ದಿನಗಳಲ್ಲಿ ಅರಸಿಕೆರೆ ನಗರಸಭೆ ವತಿಯಿಂದ ನಗರವನ್ನ ಅಭಿವೃದ್ಧಿಪಡಿಸಲು ಸಹಕಾರಿ ಆಗಲಿದೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು ಇದೇ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಹರೀಶ್ ಹಾಗೂ ಅನ್ನಪೂರ್ಣ ಈ ಕುರಿತು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು ಅರಸಿಕೆರೆ ನಗರಸಭೆ ಇತಿಹಾಸದಲ್ಲಿ ಇವತ್ತೊಂದು ಅವಿಸ್ಮರಣೀಯ ದಿನವಾಗಿಯೇ ಬರೆಯುವಂತಹ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಟ್ಟಂಥ ನಮ್ಮ ವಿರೋಧ ಪಕ್ಷದ ಮನದವರು ಏನು ನಾವು ಕಾಂಗ್ರೆಸ್ಸಲ್ಲಿ ಗುರುತಿಸ್ಕೊಂಡಿದ್ದೀವಿ ಕಾಂಗ್ರೆಸ್ ಪರವಾಗಿ ನಾವು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವ್ರ ಜೊತೆ ಬೆರೆತು ನಾವು ಬಾಡಿ ಫಾರ್ಮೇಷನ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಏನು ಇಲ್ಲ ಸಲದ ಆರೋಪಗಳನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಸುಳ್ಳು ದೂರನ್ನು ಕೊಟ್ಟಿದ್ದಂತಹ ನಮ್ಮ ವಿರೋಧಿ ಪಕ್ಷದ ಬಣದ ಎಲ್ಲ ಸ್ನೇಹಿತರುಗಳು ಇವತ್ತು ಅವರಿಗೆ ಜಿಲ್ಲಾಧಿಕಾರಿಗಳು ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ಸತತ ಆರು ತಿಂಗಳು ಎಂಟು ತಿಂಗಳಿಂದ ಸತತವಾಗಿ ಈ ಒಂದು ಕೇಸನ್ನು ಕೂಲಂಕುಷವಾಗಿ ಪರಿಗಣಿಸಿ ಈ ದಿನ ಮಹತ್ವದವಾದ ಒಂದು ತೀರ್ಪನ್ನು ಇವತ್ತು ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ ಈ ಒಂದು ತೀರ್ಪಿಗೆ ಇಡೀ ನಮ್ಮ ಸೀಕೆರೆಯ ನಗರಸಭೆ ಸದಸ್ಯರುಗಳೆಲ್ಲರೂ ಗೌರವಪೂರ್ವಕವಾಗಿ ಅದನ್ನು ಸ್ವೀಕರಿಸುತ್ತಾ ಏನೋ ಒಂದು ತೀರ್ಪು ಬಂದಿದೆ ಅದಕ್ಕೆ ನಾವು ಬದ್ಧರಾಗಿ ಇನ್ನು ಮುಂದೆ ನಮ್ಮ ನಗರಸಭೆಗೆ ಅತ್ಯಂತ ಉತ್ತಮವಾದಂಥ ಒಂದು ಅಧ್ಯಕ್ಷ ಉಪಾಧ್ಯಕ್ಷರುಗಳನ್ನು ಆಯ್ಕೆ ಮಾಡಿ ನಮ್ಮ ಉದ್ದೇಶ ಒಂದೇ ಇದ್ದಿದ್ದು ಅರಸಿಕೆರೆ ನಗರದ ಅಭಿವೃದ್ಧಿ ಆ ಅಭಿವೃದ್ಧಿಯ ಪಣಕ್ಕಾಗಿ ಏನು ಇವತ್ತು ನಾವೆಲ್ಲರೂ ತೀರ್ಮಾನ ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷರು ಮಾಡಿದ್ವಿ ಅದೇ ಅಧ್ಯಕ್ಷ ಉಪಾಧ್ಯಕ್ಷರು ನಮಗೆ ಮುಂದುವರಿಯಲು ಅವಕಾಶ ಮಾಡಿಕೊಟ್ಟು ಸತ್ಯಮೇವ ಜಯಂತಿ ಅನ್ನೋದು ಅದಕ್ಕೆ ಅರ್ಥ ಸಿಕ್ಕಿದೆ ಇನ್ನು ಮುಂದೆ ನಾವು ಅಧ್ಯಕ್ಷ ಉಪಾಧ್ಯಕ್ಷರ ಜೊತೆಗೂಡಿ ಇನ್ನೂ ಅರಸಿಕೆರೆ ನಗರಸಭೆ ಸಂಬಂಧಪಟ್ಟಂಥ ಎಲ್ಲ ಕೆಲಸಗಳನ್ನು ಅಭಿವೃದ್ಧಿ ಮಾಡಿ ನಮ್ಮನ್ನು ಓಟ್ ಹಾಕಿ ಗೆಲ್ಲಿಸಿದಂಥ ಅರಸಿಕೆರೆ ನಗರದ ಜನತೆಗೆ ಅವರ ಋಣವನ್ನು ತೀರಿಸೋಕ್ಕೆ ಜಿಲ್ಲಾಧಿಕಾರಿಗಳು ಮತ್ತೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಆ ಒಂದು ಅವಕಾಶವನ್ನು ಸದುಪಯೋಗ ಮಾಡ್ಕೊಂಡು ನಾವೆಲ್ಲರೂ ಒಗ್ಗೂಡ್ಕೊಂಡು ಈ ಒಂದು ನಗರಸಭೆಯನ್ನು ಅರಸಿಕೆರೆ ನಗರವನ್ನು ಉತ್ತಮವಾದಂಥ ಒಂದು ನಗರವನ್ನು ಮಾಡೋದಕ್ಕೆ ನಾವೆಲ್ಲ ಪಣ ತೊಟ್ಟಿದ್ದೀವಿ ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜಿಲ್ಲಾಧಿಕಾರಿಗಳಿಗೆ ನಾನು ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ನಮ್ಮ ಎಲ್ಲ ಸದಸ್ಯರ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ ನಮಸ್ಕಾರ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ನಮ್ಮ ನಗರಸಭೆಯಲ್ಲಿ ಏನು ಇಷ್ಟು ದಿನ ಒಂದು ಕೆಲವರು ಏನು ಊಹಾಪೂಗಳನ್ನ ಉಳಿಸಿದ್ರು ಅದನ್ನು ಪರಿಹರಿಸ ಪರಿಹಾರ ಮಾಡುವಂಥ ಒಂದು ಕಾನೂನು ಪರವಾದ ಒಂದು ನ್ಯಾಯ ತೀರ್ಪನ್ನು ಕೊಟ್ಟಿದ್ದಾರೆ ಏನು ಅಧ್ಯಕ್ಷರ ಚುನಾವಣೆ ವೇಳೆ ನಾವೆಲ್ಲರೂ ಸೇರಿ ಒಮ್ಮತದಿಂದ ಒಬ್ಬ ಸಮರ್ಥ ವ್ಯಕ್ತಿಯನ್ನು ಅಧ್ಯಕ್ಷನಾಗ ಆಯ್ಕೆ ಮಾಡಿದ್ವಿ ಉಪಾಧ್ಯಕ್ಷನ ಆಯ್ಕೆ ಮಾಡಿದ್ವಿ ಇದು ಕಾನೂನು ಬಾಹಿರ ಇದು ಪಕ್ಷಾಂತರ ಮಾಡಿದ್ದಾರೆ ಪಕ್ಷೇತರ ಚಟುವಟಿಕೆಗಳಲ್ಲಿ ಇವರು ಭಾಗವಹಿಸಿದ್ದಾರೆ ಅಂಥೇಳಿ ನಮ್ಮ ಮೇಲೆ ಏನು ಮೊಕದ್ದಮೆಯನ್ನು ಒಬ್ಬ ಸದಸ್ಯರು ಹೂಡಿದರು ಆ ಒಂದು ಮೊಕದ್ದಮೆಯನ್ನು ಅರ್ಜಿಯಲ್ಲಿ ಯಾವುದೇ ಹುರುಳಿಲ್ಲ ಅವ್ರು ಕೊಟ್ಟಂತಹ ಯಾವುದೇ ದೂರುಗಳು ಆ ದೂರುಗಳಿಗೆ ಯಾವುದೇ ಸಮ್ಮತವಾದ ಸಾಕ್ಷಿಗಳಿಲ್ಲ ಅಂಥೇಳಿ ಆ ಅರ್ಜಿಯನ್ನು ತಿರಸ್ಕರಿಸೋದ್ರ ಮೂಲಕ ನಮ್ಮ ಸದಸ್ಯತ್ವವನ್ನು ಸ್ಥಿರವಾಗಿ ಏನು ಉಳಿದ ಅವರಿಗೆ ನಾವು ಒಳ್ಳೆಯ ಅಧಿಕಾರವನ್ನು ನೀಡಲಿ ಹೇಳಿ ಒಳ್ಳೆಯ ತೀರ್ಪನ್ನು ಕೊಟ್ಟಿದ್ದಾರೆ ಕಾನೂನಲ್ಲಿ ಏನು ಅವಕಾಶ ಇದೆ ಆ ಅವಕಾಶಗಳನ್ನ ನಾವು ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡಿದ್ದೀವಿ ಇನ್ನು ಮುಂದೆ ಕೂಡ ಕಾನೂನು ಬಾಹಿರವಾಗಿ ಯಾವುದೇ ಕೆಲಸ ಮಾಡಿದರೆ ಕಾನೂನಾತ್ಮಕವಾಗಿ ನಾವು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಹಸಿಕೆ ನಗರದ ಅಭಿವೃದ್ಧಿಗೆ ನಾವೆಲ್ಲರೂ ಒಟ್ಟಾಗಿದ್ದೀರಿ ಇದು ನಮ್ಮೆಲ್ಲರ ಒಗ್ಗಟ್ಟಿಗೆ ಸಿಕ್ಕಿರುವಂಥ ಜಯ ಈ ಒಂದು ಏನು ಹೋರಾಟ ನಡೀತು ಇದು ನಮ್ಮೆಲ್ಲರಿಗೊಂದು ಹೊಸ ಅನುಭವನ ಕೂಡ ಕೊಡ್ತು ಹೊಸ ತಿಳುವಳಿಕೆಯನ್ನು ಕೊಡ್ತು ಏನು ನಾವು ಜಿಲ್ಲಾಧಿಕಾರಿಗಳ ಒಂದು ನ್ಯಾಯಾಲಯನ ನೋಡೋದಕ್ಕೊಂದು ಅವಕಾಶನೂ ಸಿಕ್ತು ಇದರಿಂದ ನಮಗೂ ಕೂಡ ಒಂದು ಒಳ್ಳೆ ತಿಳುವಳಿಕೆ ಸಿಕ್ಕಿದೆ ಒಂದು ಅವಕಾಶ ಮಾಡಿಕೊಟ್ಟು ಕೂಡ ಒಳ್ಳೆಯದಾಗಲಿ ಮುಂದೆ ನಾವು ಇನ್ನು ಒಳ್ಳೆ ಕೆಲಸ ಮಾಡಿ ಇನ್ನು ಒಳ್ಳೆ ಹೆಸರು ಸಂಪಾದನೆ ಮಾಡೋದಕ್ಕೆ ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ ಆಚಿಸ್ತೀನಿ ಸಂಭ್ರಮ ಆಚರಣೆ ಮಾಡ್ತಾ ಇದೀರಿ ಇದು ಒಂದು ಸತ್ಯಕ್ಕೆ ಜಯ ಸಿಗದಂಗೆ ಇವತ್ತು ಅಂತ ಹೇಳ್ತಾ ಇವತ್ತು ನಗರಸಭೆ ಇತಿಹಾಸದಲ್ಲಿ ಇವತ್ತು ನಮ್ಮ ವಿರೋಧಿ ಬಣ ಇವತ್ತು ನಾವು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ನಾವು ಭಾಗಿಯಾಗಿ ನಾವು ಅಂತ ಹೇಳಿ ಏನು ಒಂದು ಜಿಲ್ಲಾಧಿಕಾರಿಗಳು ಅವರಿಗೆ ನ್ಯಾಯಾಲಯಕ್ಕೆ ಇವತ್ತು ಸಲ್ಲಿಸಿದ ಅರ್ಜಿಯನ್ನು ಜಿಲ್ಲಾಧಿಕಾರಿ ಕುಲ್ಲುಕುಷವಾಗಿ ಪರಿಶೀಲಿಸಿ ಇವತ್ತು ಅವರ ಅರ್ಜಿಯನ್ನು ತಿರಸ್ಕರಿಸಿರ್ತಾರೆ ಅದು ಸತ್ಯ ಇದೆ ಅವ್ರು ಕೊಟ್ಟಂತ ನ್ಯಾಯ ಇವತ್ತು ನ್ಯಾಯ ಧರ್ಮ ನೀತಿಗೆ ಇವತ್ತು ಇದೆ ಸತ್ಯಕ್ಕೆ ಜಯ ಇದೆ ಅಂತ ಹೇಳಕ್ಕೆ ನಾನು ಬಯಸ್ತೀನಿ ಸತ್ಯದ ಕನ್ನಡಿ